ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಇವತ್ತು ಮಾತಾಡೋದಕ್ಕೆ ಅಂತ ಇಷ್ಟಪಡ್ತಾ ಇರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ನಮ್ಮ ಬಿಗ್ ಬಾಸ್ನ ಒನ್ ಆಫ್ the contestant ಆಗಿದ್ದಂತಹ ನಮ್ಮ ಉಗ್ರಂ ಮಂಜು ಅವರ ತಂದೆ ಮ್ಯಾಕ್ಸ್ ಮಂಜು, ಹೊಸದಾದಂಥ ಒಂದು ಹೆಸರು ಮ್ಯಾಕ್ಸ್ ಮಂಜು ಅವರ ತಂದೆ ರಾಗಿ ರಾಮಣ್ಣನವರು ಹನುಮಂತು ಅವರ ಬಗ್ಗೆ ಮಾತಾಡಿದಂಥ ಮಾತುಗಳು ಸರಿನಾ ತಪ್ಪಾ? ಆ ಒಂದು ಮಾತುಗಳಿಂದ ಏನೇನೆಲ್ಲ ಆಗ್ತಿದೆ, ಆ ಮಾತುಗಳು ಯಾಕೆ ಆಡಿದ್ರು, ಏನಕ್ಕೆ ಆಡಿದ್ರು, ಆ ಮಾತುಗಳು ಆಡೋ ಅವಶ್ಯಕತೆ ಇತ್ತ? ಅಷ್ಟಕ್ಕೂ ಆ ಒಂದು ಮಾತುಗಳು ಏನು, ಹನುಮಂತ ಅವ್ರ ಬಗ್ಗೆ ನಮ್ಮ ಮಂಜಣ್ಣ ಅವರ ತಂದೆ ಮಾತಾಡಿದ ಮಾತುಗಳು, ಆ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ನೆಕ್ಸ್ಟ್ ಟೈಮ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಮಂಜಣ್ಣ ಅವರ ಪಾತ್ರ ಸಿಕ್ಕಾಪಟ್ಟೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೆಯನ್ನು ನೆನೆಸ್ಕೊಂಡಾಗ ನಮ್ಮ ಸುದೀಪ್ ಸರ್ ಕೊನೆಯದಾಗಿ ಹೇಳಿದಂಥ ಒಂದು ಮಾತು, ಬಿಗ್ ಬಾಸ್ನಲ್ಲಿ ಮಂಜಣ್ಣ ಅವ್ರನ್ನ ಹೊರತುಪಡಿಸಿ ಈ ಸಲ ಸೀಸನ್ ಬಿಗ್ ಬಾಸ್ ಲೆವೆನ್ ಅಂತ ಏನಿದೆ ಅದು ಇನ್ಕಂಪ್ಲೀಟ್. ಇನ್ಕಂಪ್ಲೀಟ್ ಯಾಕೆ ಅಂತಂದರೆ ಒಂದು ಒಂದು ಒಳ್ಳೆ ಮನೆತನ, I mean ಒಂದು ಒಳ್ಳೆ ಮನೆ ಅಂತ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ಆ ಒಂದು ಮನೆಯಲ್ಲಿ ಒಂದಷ್ಟು ವೆರೈಟಿ ಆಫ್ ಕ್ಯಾರೆಕ್ಟರ್ಸ್ ಇರ್ತವೆ. ಅದರಲ್ಲಿ ತುಂಬ ಮೇಜರ್ ಪಾತ್ರ, ಮುಖ್ಯವಾದ ಪಾತ್ರ ವಹಿಸುವಂಥ ಕ್ಯಾರೆಕ್ಟರ್ಗಳು ಒಂದು ಎರಡು ಮೂರು ಆದರೆ ಆ ಮೂ ಆ ಎರಡು ಮೂರು ಪಾತ್ರಗಳಲ್ಲಿ ನಮ್ಮ ಮಂಜಣ್ಣ ಅವರ ಪಾತ್ರ ಕೂಡ ತುಂಬಾ ಅತ್ಯಂತ ಪ್ರಾಮುಖ್ಯತೆ ಹೊಂದಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ನಮ್ಮ ಮಂಜಣ್ಣ ಅವರು ಫಸ್ಟ್ ಟೈಮ್ ನಮ್ಮ ಮನಸ್ಸನ್ನು ಗೆದ್ದಿದ್ದು ಸ್ಟಾರ್ಟಿಂಗ್ ಅವರ ಒಂದು ಅಗ್ರೆಸಿವ್ ಆಟದಿಂದ, ಅದಾದ ನಂತರ ಅವರ ಒಂದಷ್ಟು ಮಾತುಗಳಿಂದ, ಅವರ ಒಂದಷ್ಟು ಒಳ್ಳೆ ಗುಣಗಳಿಂದ. ಈ ಒಂದು ಟೈಮಲ್ಲಿ ಅವರ ತಂದೆ ರಾಗಿ ರಾಮಣ್ಣ ಅಂತ ಏನಿದ್ದಾರೆ, ಆ ತಂದೆ ಅವರು ಬಿಗ್ ಬಾಸ್ ಮನೆಗೆ ಒಂದ್ಸಲ ಬರ್ತಾರೆ. ಬಂದು ಅಲ್ಲಿರ್ತಕ್ಕಂಥ ಊಟೋಪಚಾರ ಮಾಡಿಕೊಂಡು ಅವ್ರಿಗೆ ಸಮಥಿಂಗ್ ಏನೋ ಶುಗರ್ ಏನೋ ಇದೆ ಅಂತಂದೇಳಿ ಅದಾದಮೇಲೆ ಅಲ್ಲಿ ಚಪಾತಿ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿ ಊಟ ಮಾಡಿಕೊಂಡು ಚೆನ್ನಾಗಿ ಆಡಿ ನಲ್ದು ಕುಣಿದು ಬರ್ತಾರೆ. ಆ ಒಂದು ಟೈಮಲ್ಲಿ ಹನುಮಂತವ್ರಿಗೆ ಹೇಳ್ತಾರೆ, ನಾನು ನಿಮ್ಮ ದೊಡ್ಡ ಅಭಿಮಾನಿ ಅನ್ನೋ ಥರನೂ ಮಾತಾಡ್ತಾರೆ ರಾಗಿ ರಾಮಣ್ಣನವರು. ಅದಾದ ನಂತರ ಬಿಗ್ ಬಾಸ್ ಫೈನಲ್ ಸ್ಟೇಜಿಗೆ ಬರುತ್ತೆ, ಬ ಮುಗಿಯುತ್ತೆ, ಎಲ್ಲ ಆಗುತ್ತೆ, ನಮ್ಮ ಹನುಮಂತವ್ರು ವಿನ್ ಆಗ್ತಾರೆ. ಆ ಒಂದು ಟೈಮಲ್ಲಿ ನಮ್ಮ ಕಣ್ಣು ಮನ ಸೆಳೆದಿದ್ದು ಬಿಗ್ ಬಾಸ್ ಫೈನಲ್ನಲ್ಲಿ ನಮ್ಮ ಮಂಜಣ್ಣ ಅವರ ಒಂದು ಒಳ್ಳೆ ಮನಸ್ಸು, ಒಂದೊಳ್ಳೆ ಕೈಗುಣ. ಯಾಕೆ ಅಂತಂದರೆ ಇದಕ್ಕೆ ಮುಂಚೆ ನಾನು ಅವತ್ತಿನ ದಿನನೇ ಒಂದು ವಿಡಿಯೋ ಮಾಡಿದೆ ನಮ್ಮ ಮಂಜಣ್ಣ ಅವರ ಒಳ್ಳೆ ಗುಣಗಳ ಬಗ್ಗೆ. ಅವ್ರಿಗೆ ಬಂದಂಥ ಒಂದು ಟೂ ಲ್ಯಾಕ್ ಪ್ರೈಸ್ ಮನಿ ಏನಿತ್ತು ಅದನ್ನು ಇಮಿಡಿಯೇಟ್ಲಿ ಒಂದು ಕ್ಷಣ ಯೋಚನೆ ಮಾಡದೆ ಇಮಿಡಿಯೇಟ್ಲಿ ಅದನ್ನು ವಯಸ್ಸಾಗಿರ್ತಕ್ಕಂಥ ತಾಯಂದ್ರೆ ಕೊಟ್ಟು ಬಿಡಿ ಅಂತ ಹೇಳ್ತಾರೆ. ಸೊ ಆ ಒಂದು ವಿಷಯದಲ್ಲಿ ನಮ್ಮ ಮಂಜಣ್ಣ ಅವರು ಗ್ರೇಟ್ ಆಗ್ತಾರೆ, ಇಲ್ಲಿ ಇಲ್ಲಿ ಉಳ್ಕೋತಾರೆ. ಅದಾದ ನಂತರ ಅವತ್ತಿನ ದಿನ ಅವರ ತಂದೆಯ ಮುಖದಲ್ಲಿ ಇದ್ದಂಥ ಖುಷಿ ಅಷ್ಟಿಷ್ಟಲ್ಲ, ಅದು ಪ್ರತಿಯೊಬ್ಬ ತಂದೆ ಆದವರ ಮುಖದಲ್ಲಿ ಬರ್ತಕ್ಕಂಥ ಒಂದು ಮುಗ್ಧ ಸ್ಮೈಲ್, ತಮ್ಮ ಮಕ್ಕಳು ಸಾಧನೆ ಮಾಡಿದಾಗ ಬರುವಂಥ ಸ್ಮೈಲ್ ಆ ಒಂದು ತಂದೆ ಮುಖದಲ್ಲೂ ಇತ್ತು, ಅದು ಅತಿರೇಕವಾಗಿತ್ತು. ಓಕೆ, ಅದಾದ್ಮೇಲೆ ಮತ್ತೆ ಒಂದು ಲಕ್ಷ ಕ್ಯಾಶ್ ಪ್ರೈಸ್ನ ಕೊಟ್ಟಾಗಲೂ ಕೂಡ ಅದನ್ನ ಕೊಡಕ್ಕೆ ಹೋಗ್ತಾರೆ. ಅದಾದ್ಮೇಲೆ ಏನೇನಂತ ಎಲ್ಲ ನೋಡಿದ್ರಲ್ಲ, ನಿಮ್ಮ ತಂದೆ ಇಟ್ಕೊಳ್ಳಿ, ಅವರು ಕೂಡ ಒಬ್ರು ರೈತರು, ಅವ್ರು ಇಟ್ಕೊಳ್ಳಿ ಆ ಒಂದು ಅಮೌಂಟ್ನ, ನಾನು ಕೊಡ್ತೀನಿ ಅಂತ ಸುದೀಪ್ ಸರ್ ಹೇಳ್ತಾರೆ. ಈ ಒಂದು ದೃಶ್ಯದಿಂದ ಮಂಜಣ್ಣ ಅವರು ಇಲ್ಲಿ ಕೂತ್ಕೋತಾರೆ. ಅದಕ್ಕೂ ಮುಂಚೆ ಇಲ್ಲಿದ್ರು, ಆದರೆ ಅವ್ರು ಇನ್ನೂ ಸ್ಟ್ರಾಂಗ್ ಆಗಿ ಕೂತ್ಕೋತಾರೆ. ಇದೆಲ್ಲ ಆದ್ಮೇಲೆ ನನಗೆ ಸಾಕಷ್ಟು ಜನ ನನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ, FACEBOOK, INSTAGRAM, ಇಲ್ಲೆಲ್ಲ ಬೇರೆ ಬೇರೆ ಸಮಥಿಂಗ್ ಎಲ್ಲ ಬೇರೆ ಕಡೆ ಎಲ್ಲ ಕೇಳ್ತಾ ಇರೋದು, ಕಮೆಂಟ್ಸ್ಗಳಲ್ಲಿ ಮೆಸೇಜ್ಗಳಲ್ಲಿ ಕೇಳ್ತಾ ಇರೋದೇನಪ್ಪ ಅಂತಂದರೆ, ನಮ್ಮ ರಾಗಿ ರಾಮಣ್ಣನವರು ಒಂದು ಮಾತಾಡಿದ್ದಾರೆ, ಒಂದು ವಿಡಿಯೋ ನೋಡಿದಾರ ಅಂತ ಒಂದಷ್ಟು ಶೇರ್ ಮಾಡಿದ್ರು ಆ ಒಂದು ಟಿ ವಿ ನ್ಯೂಸ್ ಚಾನಲಲ್ಲಿ. ಆ ಒಂದು ವಿಡಿಯೋ ನೋಡಿದಾಗ ನನಗೆ ಅಫ್ಕೋರ್ಸ್ ಅವರ ಪರವಾಗಿ ಒಂದು ವಿಡಿಯೋ ಮಾಡಬೇಕಂತ ಅನ್ನಿಸ್ತು. ಸೊ ಅವರು ಜಾಸ್ತಿ ಒತ್ತಾಯ ಹಾಕಿದ್ರಿಂದ ನಾನು ಕೂಡ ನನ್ನ ಕರ್ತವ್ಯ ಸ್ಪಂದಿಸಬೇಕಾಗಿರೋದು, ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆ ಒಂದು ವಿಡಿಯೋದಲ್ಲಿ ಆ್ಯಕ್ಚುಲಾಗಿ ಹೇಳ್ಬೇಕಂತಂದ್ರೆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಸಾಕಷ್ಟು ಗೊಂದಲ ತಂದು ತಗೊಂಬಂದಿದೆ. ಆ್ಯಕ್ಚುಲಾಗಿ ಅವ್ರು ಮಾತಾಡಿರೋದು ಒಂದು ಎರಡು ಮೂರು ವಿಡಿಯೋ ಇದೆ. ಅದರಲ್ಲಿ ಒಂದೊಂದೇ ವಿಡಿಯೋಗಳ ಬಗ್ಗೆ ಮಾತಾಡೋದಾದರೆ, ಒಂದು ವಿಡಿಯೋದಲ್ಲಿ ಅವರು ತಮ್ಮ ಮಂಜಣ್ಣ ಅವರ ಬಾಲ್ಯ ಜೀವನ ಮತ್ತು ಅವರು ಯಾವ ರೀತಿ ಇರ್ತಾರೆ, ಅವರ ಗುಣ ಏನು, ಸುದೀಪ್ ಸರ್ ಮಾತು ಕೇಳಿದಿದ್ರೆ ಅವ್ರು ಯಾವ ರೀತಿ ಇರ್ತಾ ಇದ್ರು, ಇವಾಗ ಹೆಂಗಿದ್ದಾರೆ, ಇವಾಗ ಇಲ್ಲಿರ್ತಕ್ಕಂಥ ಪ್ರೆಸೆಂಟ್ ಈಗ ಇರ್ತಕ್ಕಂಥ ಮನೆಯಲ್ಲಿ ಎಷ್ಟೋ ವರ್ಷಗಳ ಕಾಲ ಒಂಟಿಯಾಗಿದ್ದಂಥ ಮಂಜಣ್ಣ ಎಷ್ಟೋ ದಿನಗಳ ಕಾಲ ಒಂಟಿಯಾಗಿ ಕಳೆದ್ರು, ನಾವೆಲ್ಲ ಊರಲ್ಲಿದ್ವಿ. ಸೊ ಆ ಒಂದಷ್ಟು ನೋವುಗಳನ್ನೆಲ್ಲ ಹೇಳ್ಕೊಂಡ್ರು. ಮಂಜಣ್ಣ ಅವರು ತಮ್ಮ ಫ್ಯಾಮಿಲಿ ಜವಾಬ್ದಾರಿನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡಿದ್ದು, ಅತಿ ಚಿಕ್ಕ ವಯಸ್ಸಿನಲ್ಲೇ ಅಲರ್ಟ್ ಆಗಿದ್ದು, ಆಮೇಲೆ ಈ ಥರದ್ದೆಲ್ಲ ಒಂದಷ್ಟು ಹಂಚ್ಕೊಂಡು ಅವರು ಕೂಡ ಭಾವುಕರಾದರು. ಆ ಒಂದು ಟೈಮಲ್ಲಿ ಎಲ್ಲೋ ಒಂದು ಕಡೆ ಮಾತುಗಳು ಬಂತಂತೆ ಅವ್ರಿಗೆ, ತ್ರಿವಿಕ್ರಮ್ ಮತ್ತೆ ರಜತ್ ಇವರಿಬ್ಬರಲ್ಲಿ ಯಾರೋ ಗೆಲ್ತಾರಂತ ಅನ್ಕೊಂಡಿದ್ವಿ, ಬಟ್ ಹನುಮಂತ್ ಅವ್ರನ್ನ ಗೆಲ್ಸಿದಾರಲ್ಲ, ಏನಕ್ಕೆ ಅವ್ರೇನೋ ಆಟ ಆಡಿಲ್ವಲ್ಲ ಅಂತೇನೋ ಅವ್ರಿಗೆ ಮಾತುಕತೆ ಬಂತಂತೆ. ಆ ಟೈಮಲ್ಲಿ ಇವರು ಕೂಡ ರಿಪ್ಲೈ ಕೊಟ್ರಂತೆ, ಹೌದು ಇವ್ರೇನೋ ಆಟ ಆಡಿಲ್ಲ, ಬಟ್ ಆದ್ರೂ ಇವ್ರನ್ನ ಯಾಕೆ ಗೆಲ್ಸಿದ್ರೋ ಗೊತ್ತಿಲ್ಲ, ನಾನೇನು ಬಿಗ್ ಬಾಸ್ ಮನೇಲಿ ಇಲ್ವಲ್ಲ, ಬಿಗ್ ಬಾಸ್ನಲ್ಲಿ ಏನೇನಾಗುತ್ತೋ ನನಗೆ ಗೊತ್ತಿಲ್ಲ, ಈಗ ಅಲ್ಲಿದ್ದು ಅವ್ರು ಡಿಸೈಡ್ ಮಾಡ್ತಾರೆ, ನನಗಷ್ಟು ಗೊತ್ತಿಲ್ಲ ಅಂತ ಇವರು ಒಂದು ಮಾತು ಹೇಳ್ತಾರೆ. ಸೊ ಅಲ್ಲಿ ಬಿಗ್ ಬಾಸ್ ಆಟ, ಬಿಗ್ ಬಾಸ್ನಲ್ಲಿ ಹನುಮಂತ್ ಅವ್ರು ಏನೋ ಆಟ ಆಡಿಲ್ಲ ಅಂತ ಒಂದು ಮಾತು ಅಲ್ಲೊಂದ್ಸಲ ಬರುತ್ತೆ. ಅದಾದ ನಂತರ ಮತ್ತೊಂದು ವಿಡಿಯೋ ಬರುತ್ತೆ ಇನ್ನೊಂದು ಚಾನಲ್ನಲ್ಲಿ. ಆ ಒಂದು ಟೈಮಲ್ಲಿ ನಮ್ಮ ರಾಗಿ ಮಂಜಣ್ಣವರು ತಂದೆ ಸಮಾನದಲ್ಲಿದ್ದಾರೆ, ಸೊ ಅದಕ್ಕೆ ರೆಸ್ಪೆಕ್ಟಾಗಿ ಮಾತಾಡೋಣ, ಎಲ್ಲ ವಯಸ್ಸಾದಂಥವ್ರು. ಅವರು ಒಂದು ಮಾತು ಹೇಳ್ತಾರೆ, ಏನು ಅಂತಂದರೆ, ಹನುಮಂತು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿರೋದು ಅಷ್ಟರಲ್ಲೇ ಇದೆ, ಅವರ ಒಂದು ಮಾತು, ಅವರ ಒಂದು ಹಾಡು, ಅದರಿಂದ ಅವರು ಇವತ್ತು ಗೆದ್ದಿದ್ದಾರೆ, ಅಷ್ಟೊಂದು ಪ್ರೀತಿ ಸಂಪಾದಿಸಿದ್ದಾರೆ, ಅದು ಅವರ ಒಂದು ವ್ಯಕ್ತಿತ್ವದಿಂದ ಅಂತ ಒಂದಷ್ಟು ಮಾತುಗಳು ಬರುತ್ತೆ.
ಹನುಮಂತ ಏನು ಅಷ್ಟರಲ್ಲೇ ಇದೆ ಆಟ ಆಡಿದ್ದು, ಆಟ ಆಡಿದ್ದು ಕಡಿಮೆನೆ. ಅವನ ಒಂದು ಮಾತು, ಅವನೊಂದು ಹಾಡುಗಳು ಅವನ್ನ ಇವತ್ತು ಮುಂದೆ ತಗೊಂಡು ಹೋಗಿದೆ.
ನಾನು ಈ ಒಂದು ವಿಷಯದಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಅಂತ ಇರೋದೇನಂತಂದ್ರೆ, ಒಂದು ವಿಡಿಯೋದಲ್ಲಿ ಒಂದು ಪ್ಲಸ್ ಒಂದು ಮೈನಸ್ ಮಾತಾಡಿದಾಗ ನೋಡುವಂಥ ಆಡಿಯನ್ಸ್ಗಳಿಗೆ ಅರ್ಧ ಜನ ಪ್ಲಸ್ಸನ್ನು ಎತ್ಕೋತಾರೆ. ಅಂದರೆ ನಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿಗಳು ಪ್ಲಸ್ ಎತ್ಕೋತಾರೆ. ಫಾರ್ ಎಕ್ಸಾಂಪಲ್, ಈಗ ನನ್ನ ವಿಡಿಯೋ ನನ್ನ ವಿಡಿಯೋನ ಅರ್ಧಂಬರ್ಧ ನೋಡ್ಬಿಟ್ಟು ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ ಹಾಕ್ತಾರೆ. ಅದೇ ಪೂರ್ತಿ ನೋಡಿದಂಥವ್ರು ಏನು ಮಾಡ್ತಾರೆ, ಬಂದು ಒಂದು ಪಾಸಿಟಿವ್ ಕಮೆಂಟ್ ಹಾಕ್ತಾರೆ. ಸೊ ಅದೇ ರೀತಿ ಆ ಒಂದು ವಿಡಿಯೋಗೂ ಆಗಿರ್ತಕ್ಕಂಥದ್ದು.
ಹನುಮಂತ ಏನು ಅಷ್ಟರಲ್ಲೇ ಇದೆ ಆಟ ಆಡಿದ್ದು, ಆಟ ಆಡಿದ್ದು ಕಡಿಮೆನೆ. ಅವನ ಒಂದು ಮಾತು, ಅವನೊಂದು ಹಾಡುಗಳು ಅವನ್ನ ಇವತ್ತು ಮುಂದೆ ತಗೊಂಡು ಹೋಗಿದೆ.
ಆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಅರ್ಧದಲ್ಲಿ ಮಾತಾಡಿರ್ತಕ್ಕಂಥ ಮಾತು ಬಂದು, ಹನುಮಂತು ಬಿಗ್ ಬಾಸ್ ಮನೇಲಿ ಏನೂ ಆಟ ಆಡಿಲ್ಲ, ಆಟ ಆಡಿರೋದು ಅಷ್ಟರಲ್ಲೇ ಇದೆ, ಅವರ ಒಂದು ಮಾತು ಅವರ ಒಂದು ಹಾಡು, ಅದರಿಂದ ಅವ್ರು ಗೆದ್ದಿದ್ದಾರೆ ಅಷ್ಟೇ. ಈ ಒಂದು ಮಾತು ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥ ವಿಡಿಯೋ ಈಗ ಸದ್ಯಕ್ಕೆ. ಇದಾದ ನಂತರ ಕೊನೆಯಲ್ಲಿ ನನಗೆ ಪರ್ಸ್ನಲಿ ತುಂಬ ಇಷ್ಟ, ನಾನು ಮಕ್ಕಳ ಥರನೇ ನೋಡ್ತೀನಿ ಎಲ್ಲ, ಆಮೇಲೆ ಅವರ ವ್ಯಕ್ತಿತ್ವಕ್ಕೆ ಅವರು ಗೆದ್ದಿದ್ದಾರೆ, ಅಷ್ಟೊಂದು ಪ್ರೀತಿ ಸಂಪಾದಿಸಿದ್ದಾರೆ, ಈ ಥರದ್ದೆಲ್ಲ ಮಾತುಗಳು ಬರುತ್ತೆ. ಸೊ ಅದನ್ನೇ ಹೇಳದ್ನಲ್ಲ, ನಾವು ನಮ್ಮ ನಾವು ಫಾರ್ ಎಕ್ಸಾಂಪಲ್ ನಮ್ಮನ್ನು ಪ್ರೀತಿಸೋರು ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಅಂದರೆ ಪೂರ್ತಿ ನೋಡ್ತಾರೆ. ಅದೇ ನೋಡಬೇಕು ಅಂತ ಬರೋರು ಅರ್ಧಂಬರ್ಧ ನೋಡಿದ್ರೆ ಈ ಥರ ಆಗುತ್ತೆ. ಬಟ್ ಆದರೂ ಕೂಡ ಆ ಒಂದು ಅರ್ಧಂಬರ್ಧ ವಿಡಿಯೋ ಇರ್ತಕ್ಕಂಥ ಒಂದು ಮಾತು ಅಫ್ಕೋರ್ಸ್ ಹರ್ಟ್ ಆಗುತ್ತೆ, ಅಫ್ಕೋರ್ಸ್ ಹರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಈಗ ಪ್ರೆಸೆಂಟ್ ಒಂದು ವಾರದ ಕೆಳಗೆ ಆಗಿದ್ದಿದ್ರೆ ಎಲ್ಲ ವ್ಯಕ್ತಿಗಳ ಥರನೇ ಹನುಮಂತು ಅವರು ಜಸ್ಟ್ ಜಸ್ಟ್ ಒಬ್ಬ ಕಂಟೆಸ್ಟೆಂಟ್, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರು ಜಸ್ಟ್ ಕಂಟೆಸ್ಟೆಂಟ್ ಅಷ್ಟೇ. ಎಷ್ಟು ಸಲ ಕ್ಯಾಪ್ಟನ್ ಆಗಿರಲಿ ಏನಾಗಿರಲಿ, ಹೊರಗಡೆಯಿಂದ ಔಟ್ ಆಫ್ the point ಹೊರಗಡೆಯಿಂದ ನಾವು ನೋಡಿದ್ರೆ ಕಾಣಿಸ್ತಾ ಇದ್ದಿತ್ತು ಜಸ್ಟ್ ಅವರು ಒಂದು ಕಂಟೆಸ್ಟೆಂಟ್, ಒಬ್ಬರು ಕಂಟೆಸ್ಟೆಂಟ್ ಆಗಿ ಕಾಣಿಸ್ತಾ ಇದ್ರು. ಬಟ್ ಈಗ Bigg Boss season eleven winner ಆಗಿದ್ದಾರೆ. ಈಗ ಸ್ವಲ್ಪ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿವರೆಗೂ ನಡೆದಂಥ ಬಿಗ್ ಬಾಸ್ ಇತಿಹಾಸದಲ್ಲಿ ಅತಿ ಹೆಚ್ಚು ಕೋಟ್ಯಾಂತರ ಓಟುಗಳು, ಅಂದ್ರೆ ಐದು ಕೋಟಿಗಿಂತ ಅಧಿಕ ಓಟುಗಳನ್ನ ಪಡ್ಕೊಂಡಂತ ನಾಯಕ ನಮ್ಮ ಹನುಮಂತವರಾಗಿದ್ದಾರೆ. ಸೊ ಹಾಗಾಗಿ ಈ ಈ ತರ ವ್ಯಕ್ತಿ ಈ ತರದೊಂದು ಸಿಚುವೇಶನ್ ಬಂದಂತ ಸಮಯದಲ್ಲಿ ಆ ಒಂದು ಮಾತು ಕೂಡ ಎಷ್ಟೋ ಕೋಟ್ಯಾಂತರ ಮನಸ್ಸುಗಳಿಗೆ ನೋವನ್ನ ತಂದೆ ತರುತ್ತೆ. ಸೊ ಆ ಅದೇ ಒಂದು ಪ್ರಮೇಯ ಈ ಟೈಮಲ್ಲಿ ಆಗಿರೋದು. ಈ ಒಂದು ಘಟನೆ ನಡೆದಿರೋದ್ರಿಂದ ಸಾಕಷ್ಟು ಜನ ಅದಕ್ಕೆ ಬೇಜಾರಾಗಿದ್ದಾರೆ. ಈ ರೀತಿ ನಮ್ಮ ರಾಗಿ ರಮಣ್ಣ ಅವರು, ಮಂಜಣ್ಣ ಅವರ ತಂದೆಯವರು ಮಾತಾಡೋ ಅವಶ್ಯಕತೆ ಇತ್ತ ಅಂತ ಸಾಕಷ್ಟು ಜನ. ಆಮೇಲೆ ಒಂದಷ್ಟು ಜನ ನನಗೆ ಒಂದಷ್ಟು ನೋಟ್ಸ್ ಕಳಿಸಿದ್ರು. ಆ ಒಂದು ನೋಟ್ಸಲ್ಲಿ ಏನೇನೆಲ್ಲ ಇತ್ತು ಅಂತಂದ್ರೆ, ಏನೂ ಆಟ ಆಡದೆ ಅವ್ರು ಆಟ ಆಡಿರೋದು ಅಷ್ಟರಲ್ಲೇ ಇದೆ ಅಂತ ಹೇಳಿದ್ರಲ್ವಾ, ಹಾಗಾದ್ರೆ ಏನೂ ಆಟ ಆಡದೆ ಅವರು ಮೂರ್ನಾಲ್ಕು ಸಲ ಕ್ಯಾಪ್ಟನ್ ಆಗಿದ್ರಾ, ಏನೂ ಆಟ ಆಡದೆ ಕಿಚ್ಚನ ಚಪ್ಪಾಳೆ ಪಡ್ಕೊಂಡ್ರಾ, ಏನೂ ಆಟ ಆಡದೆ ಅಷ್ಟೊಂದು ಪ್ರೀತಿ ಸಂಪಾದಿಸಿದ್ರ, ಏನೂ ಆಟ ಆಡದೆ ಐದು ಕೋಟಿ ಜನರ ಪ್ರೀತಿ ಸಂಪಾದಿಸಿ ಓಟ್ಗಳನ್ನ ಪಡ್ಕೊಂಡ್ರ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಸ್ವಲ್ಪ ಜನ ಇನ್ನೂ ಯಾವ ರೀತಿ ಆಡಬೇಕಾಗಿತ್ತು ನಿಮಗೆ, ಮಂಜಣ್ಣ ಅವ್ರ ರೀತಿ ಏನಾದ್ರು ಆಡಬೇಕಾಗಿತ್ತಾ ಅಂತ ತೊಗೊಂಬಂದ್ರು. ಸೊ ನೋಡಿದ್ರ ಒಂದು ಮಾತಿಂದ ಇಷ್ಟು ಜನ ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣ ಅವರು ಒಂದು ಒಳ್ಳೆ ಹೆಸರನ್ನೇ ಪಡ್ಕೊಂಡಿದ್ರು. ಬಿಗ್ ಬಾಸ್ ಮುಗಿದ ನಂತರ ದಾನ ವೀರ ಶೂರ ಕರ್ಣ ಅನ್ನೋ ಒಂದು ತರ ಒಂದು ಪಟ್ಟ ತಗೊಳ್ಳೋ ಮಟ್ಟಿಗೆ ಒಂದು ಅವರ ಒಂದು ವ್ಯಕ್ತಿತ್ವನ ತೋರಿಸ್ಕೊಂಡಿದ್ರು. ಬಟ್ ಈ ಒಂದು ಘಟನೆಯಿಂದ ಮಂಜಣ್ಣ ಅವರವರೆಗೂ ಹೋಗುತ್ತೆ ಮಾತು. ಸೊ ಹಾಗಾಗಿ ಈ ಒಂದು ಮಾತನ್ನ ಆಡುವಂತ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಕ್ಯಾಶುವಲ್ ಆಗಿ ಅದನ್ನು ಬಿಟ್ಬಿಟ್ಟು ಪರವಾಗಿಲ್ಲ ಗುರು, ಅವರು ಪಾಪ ಕಷ್ಟಪಟ್ಟಿದ್ದಾರೆ, ಹಳ್ಳಿಯಿಂದ ಬಂದಂಥ ಹುಡುಗ, ನಮ್ಮ ಮಗನೂ ಕಷ್ಟಪಟ್ಟಿದ್ದಾರೆ, ನಮ್ಮ ಮಂಜಣ್ಣನೂ ಕಷ್ಟಪಟ್ಟಿದ್ದಾರೆ, ಹನುಮಂತನೂ ಕಷ್ಟಪಟ್ಟಿದ್ದಾರೆ. ದೇವರು ಅವರ ಒಂದು ಪ್ರತಿಫಲ, ಅವರ ಒಂದು ಶ್ರಮ, ಅವರ ಒಂದು ಪರಿಶ್ರಮಕ್ಕೆ ಆ ಒಂದು ಪ್ರತಿಫಲ ಕೊಟ್ಟಿದ್ದಾನೆ ಅಂತ ಒಂದು ಮಾತಾಡಿದಿದ್ರೆ ಅವರ ಒಂದು ದೊಡ್ಡತನಕ್ಕೆ ಅದು ಮ್ಯಾಚ್ ಆಗ್ತಾ ಇತ್ತು ಅಂತ ನನ್ನ ಒಂದು ಅನಿಸಿಕೆ. ಬಟ್ ಈ ಥರದೊಂದು ಮಾತಾಡಿ ಅವರು ಬರೀ ಅವರ ಒಂದು ಹೆಸರಿಗೆ ಕಳಂಕ ತಂದ್ಕೊಂಡಿದ್ದಲ್ಲದೆ ಹನುಮಂತ ಅವರ ಸಾರಿ ಮಂಜಣ್ಣ ಅವರ ಹೆಸರಿಗೂ ಕೂಡ ಒಂದಷ್ಟು ಕಳಂಕ ತರೋ ಥರ ಮಾಡಿಕೊಂಡ್ರು ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂದರೆ ಸಾಕಷ್ಟು ಕಮೆಂಟ್ಸ್ಗಳು ನೋಡಿ ಬೇಕಾದ್ರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಸಾಕಷ್ಟು ಈ ರೀಲ್ಸ್ ಟ್ರೋಲ್ ಪೇಜಸ್ಗಳೆಲ್ಲ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಬರೆದು ಬರೆದು ತುಂಬಿಸಿದ್ದಾರೆ, ಏನೇನೋ ತುಂಬಿಸಿದ್ದಾರೆ. ಯಾವ ರೀತಿ ಆಡಬೇಕಾಗಿತ್ತು ಇನ್ನೂ ನಿಮಗೆ, ಹಂಗಾದ್ರೆ ಮಂಜಣ್ಣ ಮಂಜಣ್ಣನ ಥರ ಏನಾದರೂ ಆಡಬೇಕಾಗಿತ್ತಾ, ಆ ಥರ ಮಾಡಬೇಕಾಗಿತ್ತಾ, ಈ ಥರ ಮಾಡಬೇಕಾಗಿತ್ತಾ, ಸಾಂಗ್ಸ್ ಏನಾದರೂ ಹೇಳ್ಬೇಕು, ಇನ್ನೂ ಎಷ್ಟು ಸಾಂಗ್ಸ್ಗಳು ಹೇಳ್ಬೇಕಾಗಿತ್ತಾ, ಅಥವಾ ಇವ್ರು ಹೇಳಿರೋ ಸಾಂಗ್ಸ್ಗಳನ್ನ ಹೊರತುಪಡಿಸಿ ಮಂಜಣ್ಣ ಹೇಳಿರೋ ಥರ ಆಕಾಶದಲ್ಲಿ ನೀ ದೀಪವಾದೆ ಆ ಸಾಂಗ್ ಏನಾದರೂ ಆಡಬೇಕಾಗಿತ್ತಾ, ಹಿಂಗೆ ಸಾಕಷ್ಟು ಕೇಳ್ತಾ ಇದ್ದಾರೆ. ನಾನು ಸಿಕ್ಕಾಪಟ್ಟೆ ನೋಡಿದೆ, ಅದು actually two days three days back ಆಗಿದ್ದಿದ್ದು, ಬಟ್ ನಾನು ಅಲ್ಲಿವರೆಗೂ ಮಾತಾಡಬಾರ್ದು ಅಂತಲೇ ಇದ್ದಿದ್ದು. ಈ ಒಂದು ತ್ರೀ ಡೇಸಿಂದ ಅದು ಡೇ ಡೇ ಬೈ ಡೇ ಏನು ಜಾಸ್ತಿ ಆಗ್ತಾ ಇರೋದ್ರಿಂದ ಅಫ್ಕೋರ್ಸ್ ನಾನು ಇದ್ರ ಬಗ್ಗೆ ಮಾತಾಡಬೇಕಾಗಿ ಬಂತು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಅಫ್ಕೋರ್ಸ್ ಆ ಒಬ್ಬರು ತಂದೆ ರಾಗಿ ರಾಮಣ್ಣವರು, ಮಂಜಣ್ಣವರ ತಂದೆ ಮಾತಾಡಿದ್ದು ಸರಿ ತಪ್ಪು ಅನ್ನೋ ಒಂದು ವಿಷಯಕ್ಕೆ ನನ್ನ ಪ್ರಕಾರ ಹೇಳೋದಾದ್ರೆ ಅಫ್ಕೋರ್ಸ್ ಆ ಒಂದು ಮಾತು ತಪ್ಪು. ಅವರು ಇಡೀ ವಿಡಿಯೋ ನೋಡಿದಾಗ ಇಡೀ ವಿಡಿಯೋದಲ್ಲಿ ಚೆನ್ನಾಗೇ ಮಾತಾಡಿದ್ದಾರೆ, ಬಟ್ ಆ ಒಂದು ಮಾತು ಅವ್ರು ಮಾತಾಡಿದಂಥ ಅಷ್ಟು ಮಾತಿಗೆ ಎಫೆಕ್ಟ್ ಆಗಿದೆ. ಅದೇ ಹೇಳದ್ನಲ್ಲ, ಒಂದು ಇಲ್ಲೊಂದು ಸರಿ ಮಾತಾಡಿ ಇಲ್ಲೊಂದು ತಪ್ಪು ಮಾತಾಡಿದಾಗ ಜನ ಆಟೋಮೆಟಿಕ್ಲಿ ಈ ಒಂದು ತಪ್ಪನ್ನ ಎತ್ಕೋತಾರೆ, ಸರಿ ಇದ್ದಿದ್ದೇನು ಬಿಟ್ ಬಿಟ್ಬಿಡ್ತಾರೆ, ಒಂದು ತಪ್ಪನ್ನ ಹುಡುಕ್ತಾರೆ. ಸೊ ಹಾಗಾಗಿ ಜನಕ್ಕೆ ಜಾಸ್ತಿ ಫೋಕಸ್ ಆಗೋದೇನಪ್ಪ ಅಂತಂದ್ರೆ ಒಂದು ತಪ್ಪು ಅಂತ ಏನು ಮಾಡಿರುತ್ತೆ ಆ ಒಂದು ತಪ್ಪು, ನಾವು ನೂರು ಸರಿ ಮಾತಾಡಿದ್ರು ಕೂಡ ಒಂದು ತಪ್ಪನ್ನೇ ಹಿಡ್ಕೋತಾರೆ. ಇವಾಗ ಕೂಡ ಅದೇ ಆಗ್ತಾ ಇರೋದು. ಹಾಗಾಗಿ ಈ ಒಂದು ವಿಷಯದಲ್ಲಿ ನಮ್ಮ ರಾಗಿ ರಾಮಣ್ಣ ಅವರು, ಮಂಜಣ್ಣ ಅವರ ತಂದೆ ಆ ಒಂದು ಮಾತಾಡಿದ್ದು ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಟ್ ದೊಡ್ಡವರು ಅವ್ರಿಗೆ ನಾವು ಕ್ಷಮೆ ಕೇಳಿ ಅಂತ ಹೇಳ್ಬಾರ್ದು. ಸೊ ಅದೇ ಹೇಳಿದ್ನಲ್ಲ, ಹಿಂದಿನ ವಿಡಿಯೋದಲ್ಲೂ ಕೂಡ ಅದನ್ನೇ ಮಾತಾಡಿದ್ದೆ ನಾನು. ಇವರ ತ್ರಿವಿಕ್ರಮ್ ಅವರ ತಾಯಿಯವರ ವಿಷ ವಿಚಾರದಲ್ಲೂ ಕೂಡ ತಂದೆ ಸಮಾನದಲ್ಲಿದ್ದಾರೆ, ನೋಡೋದಕ್ಕೆ ಎಲ್ರಿಗೂ ತಂದೆ ಥರ. ಸೊ ಹಾಗಾಗಿ ಅವ್ರು ಕ್ಷಮೆ ಕೇಳಬೇಕು ಅಂತ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಆ ಒಂದು ವಿಷಯದಲ್ಲಿ ಆ ಒಂದು ಮಾತಿಗೆ ಸಂಬಂಧಪಟ್ಟಾಗೆ ಅವರೊಂಚೂರು ಹೊರಗಡೆ ಬಂದು ಅದ್ರ ಬಗ್ಗೆ ಒಂದಷ್ಟು ಹೊರಗಡೆ ನೊಂದಿರ್ತಕ್ಕಂಥ, ಅದರಿಂದ ಬೇಜಾರಾಗಿರ್ತಕ್ಕಂಥ, ಎಷ್ಟೋ ಆ ಒಂದು ಡೌಟಲ್ಲಿರ್ತಕ್ಕಂಥ, ಆ ಒಂದು ಬೇಜಾರಾಗಿರ್ತಕ್ಕಂಥ ಎಷ್ಟೋ ಮನಸ್ಸುಗಳಿಗೆ ಅವರ ಒಂದು ಮಾತು ಸಮಾಧಾನ ಆಗುತ್ತೆ, ಸಮಾಧಾನ ನೀಡುತ್ತೆ. ಸೊ ಹಾಗಾಗಿ ಅವ್ರು ಹೊರಗಡೆ ಬಂದ್ಬಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ನಾನು ಮಾತಾಡಿದ್ದು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಹೇಳಿದ್ನಲ್ಲ, ಮೂರು ದಿನದಿಂದ ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡಿರಲಿಲ್ಲ. ಬಟ್ ಇವತ್ತು ಮಾತಾಡೋದಕ್ಕೆ ಉದ್ದೇಶ ಅದೇ, ಡೇ ಬೈ ಡೇ ಅದಿನ್ನೂ ಕಾಂಪ್ಲಿಕೇಟ್ ಆಗ್ತಾ ಇದೆ. ಆ ಒಂದು ಮಾತು ಇಲ್ಲಿರ್ತಕ್ಕಂಥ ಒಂದು ಜಾಸ್ತಿ ಮಾತಾಡಿರೋ ಒಳ್ಳೆ ಮಾತುಗಳಿಗಿಂತ ಆ ಒಂದು ಮಾತಿಂದ ಸಾಕಷ್ಟು ಎಫೆಕ್ಟ್ ಆಗ್ತಾ ಇದೆ ಅವರ ಒಂದು ಹೆಸರಿಗೆ. ಸೊ ಹಾಗಾಗಿ ಒಂದು ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ರಾಗಿ ರಾಮಣ್ಣವರು ಆದಷ್ಟು ಹನುಮಂತ ಅವರ ಫ್ಯಾನ್ಸ್ ಫ್ಯಾನ್ಸ್ಗಳಿಗೆ ತಲುಪೋ ರೀತಿ ಯಾವುದಾದ್ರೂ ಒಂದು ವಿಡಿಯೋ ಬೈಟಲ್ಲಿ ಅಟ್ಲೀಸ್ಟ್ ಆ ಒಂದು ಮಾತಿಗೆ ದಯವಿಟ್ಟು ಒಂದು ಸಮಾಧಾನದ ಪ್ರತಿ ಮಾತನ್ನು ಅವರು ನೀಡಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಮಂಜಣ್ಣ ಅವರ ಫ್ಯಾನ್ಸ್ಗೂ ನಾನು ಸಾರಿ ಕೇಳ್ತಾ ಇದ್ದೀನಿ. ನನ್ನ ಉದ್ದೇಶ ಮ- ಮಂಜಣ್ಣ ಅವ್ರಿಗೆ ಮಂಜಣ್ಣ ಅವ್ರ ಬಗ್ಗೆ ಮಾತಾಡೋದಲ್ಲ. ಆ, ನಾನು ಯಾವಾಗಲೂ ಕೂಡ ಪ್ರತಿ ವಿಡಿಯೋದಲ್ಲಿ ಹೇಳಿ ಹೇಳಿದ್ದೀನಿ, ನನಗೆ ಮಂಜಣ್ಣ ಅವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತ ಅದಕ್ಕೋಸ್ಕರನೇ ನಾನು ಜಾಸ್ತಿ ವೀಡಿಯೋಸ್ ಮಂಜಣ್ಣ ರಿಲೇಟೆಡೇ ನಾನು Instagram ಲ್ಲಿ ಮತ್ತು ಇಲ್ಲಿ ಜಾಸ್ತಿ ರಿಲೇಟೆಡ್ ಹನುಮಂತ್ ಅವರು ಮತ್ತು ಮಂಜಣ್ಣ ಅವ್ರ ಬಗ್ಗೆ ನಾನು ಜಾಸ್ತಿ ಮಾಡಿದ್ದೀನಿ, ಅದೆಲ್ಲರಿಗೂ ಗೊತ್ತು. ಸೊ ಇದಿಷ್ಟು ನಾನು ಇವತ್ತು ಮಾತಾಡೋದಕ್ಕೆ ಅಂತ ಬಂದಂಥ ಟಾಪಿಕ್. ಇದರಲ್ಲಿ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸೋಣ. ಮತ್ತೆ ನಾಳೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಹೊಸ ಟಾಪಿಕ್ ಜೊತೆ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.